ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ ಅರ್ಜುನ ಮತ್ತು ಕೃಷ್ಣನ ನಡುವೆ ಸಂವಾದ. ಅರ್ಜುನ ಕೃಷ್ಣನಿಗೆ ಏನು ಹೇಳ್ತಾನಂದರೆ, ಇಡೀ ಜಗತ್ತೇ ನನ್ನ ವಿರುದ್ಧ ನಿಂತಿದೆ, ನಾನು ಈಗ ಏನು ಮಾಡಲಿ ಕೃಷ್ಣ ಅಂತ ಅರ್ಜುನ ಕೃಷ್ಣನಿಗೆ ವಿನಮ್ರವಾಗಿ ಕೇಳ್ಕೊತಾನೆ. ಅಷ್ಟು ಕೇಳ್ಕೊಬೇಕಂದ್ರೆ ಅರ್ಜುನನಿಗೆ ಎಷ್ಟು ಮನಸ್ಸಲ್ಲಿ ನೊಂದಿರ್ತಾನಂದ್ರೆ, ಎಲ್ಲನೂ ನನ್ನ ವಿರುದ್ಧ, ನಾನು ಏನೇ ಒಳ್ಳೇದು ಮಾಡಕ್ಕೆ ಹೋದ್ರೆ ನನಗೆ ಕೆಟ್ಟದಾಗ್ತಿದೆ ಅನ್ನೋ ಮನೋರೀತಿಯಿಂದ ಅರ್ಜುನ ಕೃಷ್ಣನ್ ಕೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮರು ಹೇಳ್ತಾರೆ, ಚಿಂತೆ ಯಾಕೆ ಅರ್ಜುನ, ನಾನು ನಿನ್ನ ಜೊತೆ ಇದ್ದೇನೆ. ಕೊಲ್ಲಕ್ಕೆ ಅಂತ 100 ಜನ ಇದ್ದಾರೆ, ಕಾಯೋಕ್ಕಂತ ಒಬ್ಬ ಇದ್ದೇ ಇರ್ತಾನೆ. ಅವನು ಪರಿಚಿತ ಅಥವಾ ಅಪರಿಚಿತನಾಗಿರಬಹುದು. ಎಷ್ಟು ಚೆನ್ನಾಗಿ ಹೇಳಿದ್ರಲ್ಲ ಶ್ರೀಕೃಷ್ಣ ಪರಮಾತ್ಮರು. ಎಲ್ಲರೂ ನಿನ್ನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಬೀಳಿ ಬಿಡು. ನಿನ್ನ ಮೇಲೆ ಎಲ್ಲರೂ ದ್ವೇಷ ಕಾರ್ತಾ ಇದ್ದಾರೆ, ಕಾರ್ಲಿ ಬಿಡು. ಎಲ್ಲರೂ ನಿನ್ನನ್ನು ಏನಾದರೂ ಒಂದು ಮಾಡಿ ತುಳಿಯೋಣ ಅಂತ ಬರ್ತಾ ಇದ್ದಾರೆ, ಬಿಟ್ಬಿಡು, ತುಳಿಲಿ ಬಿಡು. ಬಟ್ ಅಷ್ಟು ಜನರ ಮಧ್ಯೆ ಒಬ್ಬ ಯಾವನೋ ಒಬ್ಬ ಇರ್ತಾನಲ್ಲ ಕಾಯ್ಬೇಕನ್ನೋನು, ಅವನೊಬ್ಬ ಇದ್ದೇ ಇರ್ತಾನೆ, ಅವನೇ ದೇವರು. ದೇವರು ಅಥವಾ ನಿಮ್ಮ ಪಾಲಿಗೆ ಬಂದಿರೋ ಒಂದು ಪುಣ್ಯನೋ ಗೊತ್ತಿಲ್ಲ. ಬಟ್ ಇಷ್ಟು ಸಮಾಜದಲ್ಲಿ ಆಗಲಿ, ನಿಮ್ಮ ಸುತ್ತಮುತ್ತ ಆಗಲಿ, ಬಟ್ ಒಬ್ಬ ಕಾಯೋಕಂತ ಒಬ್ಬ ಇದ್ದೇ ಇರ್ತಾನೆ. ಅವನನ್ನು ನೀವು ಯಾವತ್ತೂ ಕಳ್ಕೊಬೇಡಿ. ನಾವು ಯಾವಾಗಲೂ ನಾವು ಅರ್ಜುನನ ಥರ ಇರಬೇಕು, ಇನ್ನೊಬ್ಬ ಗುರು ಅನ್ನೋನು ಕೃಷ್ಣನ ಥರ ಇರಬೇಕು. ಎಂಥ ಪರಿಸ್ಥಿತಿಯಲ್ಲಾದರೂ ಕೃಷ್ಣ ಅರ್ಜುನನ ಕೈ ಬಿಡಲಿಲ್ಲ. ಯಾಕೆಂದರೆ ಧರ್ಮನ ಒಂದು ಹಂತಕ್ಕೆ ತೊಗೊಂಡೋಗಿ ಧರ್ಮನ ಗೆಲ್ಲಿಸಬೇಕಿತ್ತು, ಧರ್ಮ ಸಂಸ್ಥಾಪನೆ ಮಾಡಬೇಕಾಗಿತ್ತು. ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮರು ತುಂಬ ತುಂಬ ಅದ್ಭುತವಾದ ಮಾತುಗಳನ್ನು ಹೇಳಿದ್ದಾರೆ. ಅದನ್ನು ಒಂದೊಂದಾಗಿ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾ ಹೋಗೋಣ, ಹೇಳ್ತಾ ಹೋಗೋಣ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಾವು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೊಗೊಂಡು ಬರೋಣಕ್ಕೆ ಪ್ರಯತ್ನಿಸ್ತೀವಿ. ಇಷ್ಟು ಹೇಳಿ ನನ್ನ ಈ ವಿಡಿಯೋ 100 ವಿಡಿಯೋಸ್ 100 ಚಾಲೆಂಜಲ್ಲಿ, 100 ಡೇಸ್ ಚಾಲೆಂಜಲ್ಲಿ ನಮ್ಮದಿದು 16ನೇ ವಿಡಿಯೋ ಅನಿಸುತ್ತೆ. ಡೈಲಿ ಒಂದೊಂದು ಅಪ್ಡೇಟ್ ಹಾಕ್ತಾ ಇರ್ತೀವಿ. ನೀವು ಹೇಗೆ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.